ನಮಸ್ತೆ ವೀಕ್ಷಕರೇ, ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಇನ್ನೂ ಯಾರು ನಮ್ಮ ಚಾನಲ್ನ ನೀವು ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಮುಂದೆ ಕಾಣೋಂಥ ಬೆಲ್ ಐಕಾನ್ ಒತ್ತಿ. ನಾವು ಮಾಡೋಂಥ ಒಂದು ಹೊಸ ವಿಡಿಯೋ ನಿಮಗೆ ಆದಷ್ಟು ಬೇಗ ನಿಮ್ಮ ಕೈ ಸೇರುತ್ತೆ ಅಂತ ಹೇಳ್ತಾ, ಮತ್ತೊಮ್ಮೆ ಒಂದು ವಿಶೇಷವಾದ ಒಂದು ಕಾರ್ಯಕ್ರಮ ಎಂದಿನಂತೆ ಶ್ರೀ ವರದರಾಜೇಶ್ವರ ಸ್ವಾಮಿಯ ಶಿವಾಲಯದಲ್ಲಿ ಹುಣ್ಣಿಮೆ ಹಾಗೂ ಅಮಾವಾಸ್ಯೆಗಳಲ್ಲಿ ಕಾಲಭೈರವ ಸಹಿತ ಮಹಾಪ್ರತ್ಯಂಗಿರ ಹೋಮವನ್ನು ಹಮ್ಮಿಕೊಂಡಿರ್ತೀವಿ. ತಾವು ಯಾರಾದರೂ ಆನ್ಲೈನಲ್ಲಿ ಬುಕ್ ಮಾಡೋದಿದ್ದರೆ, ಯಾಕಂದರೆ ಅನೇಕ ಜನರು ಆನ್ಲೈನಲ್ಲಿ ಬುಕ್ ಮಾಡ್ತಾ ಇದ್ದಾರೆ ಇತ್ತೀಚೆಗೆ. ನೀವು ಆನ್ಲೈನ್ ಬುಕ್ ಮಾಡೋದಿದ್ರೆ ಕೆಳಗೆ ಕಾಣುವಂಥ ಒಂದು ಸಂಖ್ಯೆಗೆ ನೀವು ಕರೆಯನ್ನು ಮಾಡಿ ನಿಮ್ಮ ಹೋಮವನ್ನು ನೀವು ಬುಕ್ ಮಾಡ್ಕೋಬಹುದು. ಪ್ರತಿ ಹುಣ್ಣಿಮೆ ಮತ್ತು ಅಮಾವಾಸ್ಯೆಗಳಲ್ಲಿ ಬೆಳಗ್ಗೆ 9:30ರಿಂದ ಮಧ್ಯಾಹ್ನ 12:30 1 ಗಂಟೆವರೆಗೂ ಹೋಮ ಜರುಗುತ್ತೆ. ತಾವೆಲ್ಲರೂ ಬರುವಾಗ ಮನೆಯಿಂದ ಒಂದು ಅರ್ಧ ಕೆಜಿ ಒಣಮೆಣಸಿನ್ಕಾಯಿನ, ಅಥವಾ ನಿಮ್ಮ ಆಫೀಸ್ ಇರ್ಬೋದು ಅಥವಾ ನಿಮ್ಮ ಮನೆ ಇರ್ಬೋದು, ತಲಬಾಗಿಲಿಗೆ ಒಂದು 3 ಇಡೀ ಸುತ್ತನ್ನು ಸುತ್ತಿ ನೀವು ಹೋಮಕ್ಕೆ ಆ ಮೆಣಸಿನ್ಕಾಯಿನ ತಂದು ದೇವಾಲಯದಲ್ಲಿ ಒಂದು ಚೀಟಿಯನ್ನು ಮಾಡಿಸಿ ನಂತರ ನೀವು ಹೋಮದಲ್ಲಿ ಕೂತು ಒಂದು ಹೋಮದ ಚೀಟಿಗೆ ಇಬ್ಬರಿಗೆ ಮಾತ್ರ ಅವಕಾಶ ಇರುತ್ತೆ. ಯಾಕಂತ ಹೇಳಿದ್ರೆ ಕೆಲವರು 5-6 ಜನ ಬಂದು ಕುತ್ಕೊಬಿಡ್ತಾರೆ, ಆ ರೀತಿ ಮಾಡಬಾರ್ದು. ಒಂದು ಹೋಮದ ಚೀಟಿಗೆ ಇಬ್ಬರಿಗೆ ಅವಕಾಶ ಇರುತ್ತೆ ವೀಕ್ಷಕರೇ. ಇನ್ನು ಇಂದಿನ ವಿಶೇಷ ಏನು? ಇಂದಿನ ಅಂದರೆ 12ನೇ ತಾರೀಕು ಶನಿವಾರ 2025ರಲ್ಲಿ ಬರುವಂತಹ ಹುಣ್ಣಿಮೆಯ ಮಹತ್ವವೇನು ಅನ್ನೋದನ್ನ ನಾವು ತಿಳಿತಾ ಬರೋಣ ಬನ್ನಿ. ಈ ಹುಣ್ಣಿಮೆ ಚೈತ್ರ ಹುಣ್ಣಿಮೆ ಅಂತ ನಾವು ಹೇಳ್ತೇವೆ, ಚಿತ್ರ ಪೌರ್ಣಮಿ ಅಂತ ಹೇಳಿ ನಾವು ಕರಿತೇವೆ. ಇದನ್ನು ಅನೇಕ ನಮ್ಮ ದಕ್ಷಿಣ ಏಷ್ಯಾಗಳಲ್ಲಿ ಇದನ್ನು ಸಾಕಷ್ಟು ಜನರು ಇದನ್ನು ಆಚರಣೆ ಮಾಡ್ತಾರೆ. ವಿಶೇಷವಾಗಿ ತಮಿಳುನಾಡು, ಕರ್ನಾಟಕ, ಆಂಧ್ರ ಈ ರೀತಿಯಾದ ಒಂದು ಸ್ಥಳಗಳಲ್ಲಿ ವಿಶೇಷವಾಗಿ ಈ ಒಂದು ಚಿತ್ರ ಪೌರ್ಣಮಿಯನ್ನು ಪೂಜೆ ಮಾಡ್ತಾರೆ. ಈ ಚಿತ್ರ ಪೌರ್ಣಮಿಯಂದು ಯಾವ ರೀತಿ ನಾವು ಪೂಜೆಯನ್ನು ಮಾಡಬೇಕು, ಇದರ ರಹಸ್ಯ ಏನು ಅನ್ನೋದನ್ನ ನಾವು ತಿಳಿಯೋಣ ಬನ್ನಿ. ಇಲ್ಲಿ ಇಂದ್ರ ಮತ್ತು ಬೃಹಸ್ಪತಿಗೆ ಸಂಬಂಧಪಟ್ಟಂತಹ ಒಂದು ಕತೆ ಬರುತ್ತೆ. ಹಾಗೆ ಇಂದಿನ ದಿನ ಚಿತ್ರಗುಪ್ತ ಅಂದರೆ ಮನುಷ್ಯರ ಆಗು ಹೋಗುಗಳ ಲೆಕ್ಕಾಚಾರಗಳು, ಮಾಡಿರುವಂಥ ಪಾಪ ಪುಣ್ಯಗಳು, ಇವೆಲ್ಲ ಒಂದು ಲೆಕ್ಕಾಚಾರವನ್ನು ಮಾಡುವಂಥದ್ದು ಯಮನ ಶಿಷ್ಯನಾದ ಚಿತ್ರಗುಪ್ತ. ಚಿತ್ರಗುಪ್ತ ಹುಟ್ಟಿದಂಥ ದಿನವನ್ನು ಚಿತ್ರ ಪೌರ್ಣಮಿ ಅಂತ ನಾವು ಕರಿತೇವೆ. ಚಿತ್ರಗುಪ್ತನಿಗೆ ನಾವು ಪೂಜೆಯನ್ನು ಮಾಡಬೇಕು ಅಂತ ಹೇಳಿದ್ರೆ ಈ ಚಿತ್ರ ಪೌರ್ಣಮಿ ದಿನ ಪೂಜೆಯನ್ನು ಮಾಡಬೇಕಾಗತ್ತೆ. ಚಿತ್ರಗುಪ್ತನ ಹತ್ರ ನಾವು ಬೇಡ್ಕೋಬೇಕಾಗತ್ತೆ. ಏನು ಅಂತ ಹೇಳಿದ್ರೆ, ನಾವು ತಿಳಿದೋ ತಿಳಿದಿರೋ ಮಾಡಿದಂಥ ಪಾಪ ಕರ್ಮಗಳನ್ನ ಮನ್ನಿಸು ಅಂತ ಹೇಳಿ ಚಿತ್ರಗುಪ್ತನಲ್ಲಿ ಬೇಡ್ಕೊಳ್ಳುವಂಥ ಒಂದು ದಿನ ಈ ಚಿತ್ರಾ ಪೌರ್ಣಮಿ ಆಗಿರುತ್ತೆ. ಇನ್ನು ಗುರು ಮತ್ತು ಇಂದ್ರನಿಗೆ ಗುರುವಾಗಿರುವಂಥವನು ಬೃಹಸ್ಪತಿ. ಆ ಬೃಹಸ್ಪತಿಗೆ ಮತ್ತು ಇಂದ್ರನಿಗೆ ಮಧ್ಯೆ ಒಂದು ವಾದ ವಿವಾದಗಳು ಜರುಗುತ್ತೆ. ಅಚಾತುರ್ಯದಿಂದ ಒಂದು ಚಿಕ್ಕ ತಪ್ಪನ್ನು ಮಾಡಿಬಿಡ್ತಾನೆ ಇಂದ್ರ. ಅಂತ ಒಂದು ಸಮಯದಲ್ಲಿ ಈ ಗುರುವಿಗೆ ಒಂದು ಏಟನ್ನು ಸಹ ಹಾಕುವಂಥ ಒಂದು ಸನ್ನಿವೇಶ ಎದುರಾಗುತ್ತೆ ಅಂತ ಹೇಳಿ ನಮಗೆ ಪುರಾಣದಲ್ಲಿ ಕಂಡುಬರುತ್ತೆ. ಅದರಿಂದ ಇಂದ್ರನ ಈ ಒಂದು ಈ ಪಾಪಕ್ಕೆ, ಅಂದರೆ ಅವ್ಯಾಜ ಶಬ್ದಗಳಿಂದ ಗುರುನ ನಿಂದಿಸಿರ್ತಾನೆ, ಹಾಗೆ ಗುರುವಿಗೆ ಒಂದು ಏಟನ್ನು ಹೊಡೆದಿರ್ತಾನೆ ಅನ್ನೋದು ನಮ್ಮ ಪುರಾಣದಲ್ಲಿ ಕಂಡುಬರುತ್ತೆ. ಈ ರೀತಿ ಮಾಡಿದ ನಂತರ ಅವನಿಗೆ ಪಾಪ ಸುತ್ತಕೊಂಡಿರುತ್ತೆ. ಇಂಥ ಒಂದು ಪಾಪವನ್ನು ಪರಿಹಾರ ಮಾಡ್ಕೊಳ್ಳೋಕ್ಕೆ ಸುಲಭವಾದ ಒಂದು ಮಾರ್ಗ ಅಂತ ಹೇಳಿ ಮತ್ತೆ ಗುರುವಿನಲ್ಲಿ ಬೃಹಸ್ಪತಿ ಹತ್ರ ಬಳಿ ಹೋಗ್ತಾನೆ. ಆಗ ಬೃಹಸ್ಪತಿ, ನಡೆ ಭೂಲೋಕಕ್ಕೆ ಹೋಗೋಣ, ನೀವು ಭೂಲೋಕಕ್ಕೆ ಹೋದರೆ ನಿನ್ನ ಪಾಪ ಪರಿಹಾರ ಆಗುತ್ತೆ ಅಂತ ಹೇಳಿ ಇಂದ್ರನ್ನ ಕರ್ಕೊಂಡು ಭೂಲೋಕಕ್ಕೆ ಬರ್ತಾರೆ. ಆಗ ಇಂದ್ರ ಬರುವಂಥ ಒಂದು ಸಮಯದಲ್ಲಿ ಒಂದು ಕದಂಬ ಮರ, ಕದಂಬ ವೃಕ್ಷ ಇರುತ್ತೆ. ಅದರ ಕೆಳಗೆ ಒಂದು ಶಿವಲಿಂಗ ಇರುತ್ತೆ. ಆ ಶಿವಲಿಂಗವನ್ನು ನೋಡಿದ ತಕ್ಷಣ ಇಂದ್ರನಿಗೆ, ಓ ಇದೇ ನಮಗೆ ಪಾಪ ಪರಿಹಾರ ಮಾಡಿಕೊಳ್ಳುವಂಥ ಒಂದು ಸ್ಥಳ ಅಂತ ಹೇಳಿ ಇಂದ್ರನಿಗೆ ಅನಿಸುತ್ತೆ. ಹಾಗೆ ಶಿವನನ್ನ ಕುರಿತು ತಪಸ್ಸು ಮಾಡುವಂತಹ ಪ್ರತಿಯೊಬ್ಬರಿಗೂ ತಿಳಿದೋ ತಿಳಿದಿರೋ ಮಾಡಿರುವಂಥ ಪಾಪಕರ್ಮಗಳನ್ನ ಪರಿಹರಿಸುವ ಒಂದು ಶಕ್ತಿ ಶಿವನ ಲಿಂಗಕ್ಕಿದೆ ಅನ್ನೋದು ನಮ್ಮ ಪುರಾಣಗಳಲ್ಲಿ ಅನೇಕ ಕಥೆಗಳು ನಮಗೆ ಕಂಡು ಬರುತ್ತೆ. ಹಾಗೆ ಆ ಇಂದ್ರ ಬಂದು ಆ ಕಮಲ ಪುಷ್ಪದಿಂದ ಆ ಒಂದು ಆ ಲಿಂಗವನ್ನು ಪೂಜೆಯನ್ನು ಮಾಡ್ತಾನೆ. ಪೂಜೆಯನ್ನು ಮಾಡಿದ ನಂತರ ಇಂದ್ರನಿಗೆ ತಾನು ಮುಂದಿನ ದಿನಗಳಲ್ಲಿ ಕೆಲವೊಂದು ಕೆಟ್ಟ ಕಾರ್ಯಗಳನ್ನ ಮಾಡೋಕ್ಕೆ ಮನಸ್ಸಾಗೋದಿಲ್ಲ. ಅಂದರೆ ಒಳ್ಳೆಯ ಒಂದು ಮಾರ್ಗದರ್ಶನ ಈ ಒಂದು ಲಿಂಗದಿಂದ ಅವನಿಗೆ ಸಿಗುತ್ತೆ ಅನ್ನೋದು ನಮ್ಮ ಪುರಾಣದಲ್ಲಿ ಕಂಡುಬರುತ್ತೆ. ಈ ಲಿಂಗ ಎಲ್ಲಪ್ಪ ಇದೆ ಅಂತ ಹೇಳಿದ್ರೆ ನಮ್ಮ ತಮಿಳುನಾಡಿನ ಮಧುರ ಮೀನಾಕ್ಷಿಯ ಆ ಸನ್ನಿಧಾನದಲ್ಲಿ ಈ ಲಿಂಗ ಇದೆ ಅಂತ ಹೇಳಿ ನಮಗೆ ಕಂಡು ಬರುತ್ತೆ ವೀಕ್ಷಕರೇ. ಇನ್ನು ಇವತ್ತಿನ ದಿನ ಈ ಪೌರ್ಣಮಿ ದಿನ ಏನು ಮಾಡ್ಬೋದು ಅಂತ ಹೇಳಿದ್ರೆ, ತೀರಾ ನಿರ್ಗತಿಕರಿಗೆ, ಬಡವರಿಗೆ ಅನ್ನದಾನವನ್ನು ಮಾಡುವಂಥದ್ದು ಬಹಳ ಶ್ರೇಷ್ಠವಾಗಿರುತ್ತೆ. ದಾರಿ ಹೋಕರಿಗೆ ಒಂದು ಪಾನಕ, ಮಜ್ಜಿಗೆ, ಹೀಗೆ ಹೆಸರುಬೇಳೆ. ಯಾಕಂತ ಹೇಳಿದ್ರೆ ಈ ಚಿತ್ರಾ ಪೌರ್ಣಮಿಯ ಸಮಯದಲ್ಲಿ ಸಾಕಷ್ಟು ಬಿಸಿಲಿರುತ್ತೆ, ಬೇಸಿಗೆ ಆಗಿರೋದ್ರಿಂದ ಇಂಥ ಒಂದು ಸಮಯದಲ್ಲಿ ದಾರಿ ಹೋಗುವಂಥ ಬರುವಂಥವ್ರಿಗೆ ಪಾನಕ, ಮಜ್ಜಿಗೆ, ಹಾಗೆ ಕೋಸಂಬರಿ ಇಂಥದ್ದು ಕೊಡುವಂಥದ್ದು, ಚಪ್ಪಲಿಯನ್ನು ದಾನ ಮಾಡುವಂಥದ್ದು, ಹಾಗೆ ಛತ್ರಿಯನ್ನು ದಾನ ಮಾಡುವಂಥದ್ದು, ಇವೆಲ್ಲ ಮಾಡೋದ್ರಿಂದ ನಾವು ಮಾಡಿರುವಂಥ ಪಾಪಕರ್ಮಗಳು ಖಂಡಿತವಾಗಿ ಕ್ರಮೇಣವಾಗಿ ನಶಿಸುತ್ತೆ ಅಂಥೇಳಿ ನಮಗೆ ಪುರಾಣದಲ್ಲಿ ಕಂಡುಬರುತ್ತೆ. ಅದರಿಂದ ಈ ಚಿತ್ರಾ ಪೌರ್ಣಮಿಯ ದಿನ ಶಿವನನ್ನು ಕುರಿತು ಪೂಜೆಯನ್ನು ಮಾಡುವಂಥದ್ದು ಬಹಳ ಶ್ರೇಷ್ಠವಾದಂಥದ್ದು. ಮೃತ್ಯುಂಜಯನಾದ ಶಿವನ ಪೂಜೆ ಮಾಡುವಂಥದ್ದು. ಈ ಶಿವನ ಪೂಜೆ ಮಾಡೋದ್ರಿಂದ ನಾನು ಹೇಳಿರೋ ಹಾಗೆ ನಮ್ಮ ಪುರಾಣದಲ್ಲಿ ಕಂಡು ಬಂದಿರೋ ಹಾಗೆ ತಿಳಿದೋ ತಿಳಿದೋ ಮಾಡುವಂಥ ಪಾಪಕರ್ಮಗಳು ಹಿಂದೆ ಮಾಡಿರುವಂಥದ್ದು ಇರ್ಬೋದು, ಮುಂದೆ ಮಾಡುವಂಥದ್ದು ಇರ್ಬೋದು, ಗೊತ್ತಿದ್ದು ಮಾಡುವಂಥ ಪಾಪಕರ್ಮಗಳು ಇರ್ತವೆ ಕೆಲವೊಂದು. ಅಂಥ ಒಂದು ಪಾಪಕರ್ಮಗಳು ನಿವಾರಣೆ ಮಾಡ್ಕೊಳ್ಳೋಕ್ಕೆ ಏಕೈಕ ವಿಧಾನ ಅಂತ ಹೇಳಿದ್ರೆ ಶಿವನ ಪೂಜೆಯನ್ನು ಮಾಡುವಂಥದ್ದು, ಶಿವಾಲಯಕ್ಕೆ ಬರುವಂಥದ್ದು, ಶಿವಾಲಯಕ್ಕೆ ಬಂದು ಶಿವನ ಕುರಿತು ತಪಸ್ಸನ್ನು ಮಾಡುವಂಥದ್ದು. ಅದೇ ರೀತಿ ಶಿವಾಲಯ ಶ್ರೀ ವರದರಾಜೇಶ್ವರ ಸ್ವಾಮಿ ಕೆಂಪು ಶಿವಲಿಂಗದ ರೂಪದಲ್ಲಿ ಜಡೇನಹಳ್ಳಿಯಲ್ಲಿ ನೆಲೆಸಿದ್ದಾನೆ. ಅಂತ ಒಂದು ಕ್ಷೇತ್ರಕ್ಕೆ ತಾವೆಲ್ಲ ಬಂದು ಶಿವನಲ್ಲಿ ಕುರಿತು ತಪಸ್ಸನ್ನು ಮಾಡಿ, ಹಾಗೆ ಶಿವನಲ್ಲಿ ನಿಮ್ಮ ನಿಮ್ಮ ಕೋರಿಕೆಗಳನ್ನ ಇಟ್ಟು ನೀವು ಅಲ್ಲಿ ನಡೆಯುವಂತಹ ಒಂದು ಮಹಾಪ್ರತ್ಯಂಗಿರ ಹೋಮದಲ್ಲಿ ಪಾಲ್ಗೊಂಡು, ಆ ಪ್ರತ್ಯಂಗಿರ ಹೋಮದಲ್ಲಿ ಪಾಲ್ಗೊಳ್ಳೋದ್ರಿಂದ ಸಹ ಕಾಲಭೈರವ ಸಹಿತ ಪ್ರತ್ಯಂಗಿರ ಹೋಮ ಮಾಡೋದ್ರಿಂದ ನಿಮಗೆ ತಿಳಿದೋ ತಿಳಿದೇನೋ ಯಾವುದೋ ಒಂದು ದುಷ್ಟಶಕ್ತಿಗಳ ಕಾಡಾಟ ಇರ್ಬೋದು, ಮಾಟ ಮಂತ್ರ ತೊಂದರೆಗಳಿರ್ಬೋದು, ಮನೇಲಿ ಯಾವುದೋ ರೀತಿಯಾದ ಒಂದು ಕಾಡಾಟಗಳಿರ್ತವೆ, ವಿದ್ಯಾಭ್ಯಾಸದ ತೊಂದರೆ ಇರ್ಬೋದು. ನೀವು ನೋಡಿರ್ಬೋದು, ಸಾಮಾನ್ಯವಾಗಿ ಚೆನ್ನಾಗಿ ಓದುವಂಥ ವಿದ್ಯಾರ್ಥಿಗಳು ಸಡನ್ನಾಗಿ ಕೆಳಮಟ್ಟಕ್ಕೆ ಬಂದ್ಬಿಡ್ತಾರೆ, ಅಂದರೆ ಮಾರ್ಕ್ಸ್ ಎಲ್ಲ ಕಡಿಮೆ ಆಗೋಗುತ್ತೆ. ಇಂಥ ಒಂದು ಸಮಯದಲ್ಲಿ ರಾಹು ಗ್ರಹ ಹಾಗೆ ಕೇತು ಗ್ರಹ, ಕೆಲವೊಂದು ಗ್ರಹಗಳ ಒಂದು ಸಂಯೋಗಗಳಿಂದ ಈ ರೀತಿ ಆಗ್ತಾ ಇರುತ್ತೆ. ಅದರಿಂದ ನೀವು ಬಂದು ಶಿವನಲ್ಲಿ ಒಂದು ಆ ಕಾಲಭೈರವ ಸಹಿತ ಪ್ರತ್ಯಂಗಿರ ಹೋಮದಲ್ಲಿ ಪಾಲ್ಗೊಂಡು ಹೋಮವನ್ನು ಮಾಡಿಸಿದ್ದೇ ಆದರೆ ಖಂಡಿತವಾಗಿ ಅನೇಕ ಕಷ್ಟಗಳಿಂದ ದೂರ ಆಗಿರುವಂತಹ ಭಕ್ತರ ಗಣಗಳು ಶಿವಾಲಯದಲ್ಲಿ ನಮಗೆ ಕಂಡು ಬರುತ್ತೆ. ವೀಕ್ಷಕರೇ, ತಾವೆಲ್ಲರೂ ಆನ್ಲೈನಲ್ಲಿ ಬುಕ್ ಮಾಡಬೇಕು ಅಂತ ಹೇಳಿದ್ರೆ ಕೆಳಗಿನ ಒಂದು ಸಂಖ್ಯೆಗೆ ನೀವು ಕರೆಯನ್ನು ಮಾಡಿ. ಶ್ರೀ ವರದರಾಜೇಶ್ವರ ಸ್ವಾಮಿ ಶಿವಾಲಯ, ಜಡೇನಹಳ್ಳಿ, ಬಿಡದಿ ವಂಡರ್ಲಾ ಹಿಂಭಾಗ ಬರುತ್ತೆ. ನೀವು ಮೈಸೂರು ಕಡೆಯಿಂದ ಬಂದರೆ ಬಿಡದಿ ವಂಡರ್ಲಾ ಹತ್ರ ಇಳ್ಕೋಬೇಕಾಗುತ್ತೆ. ಬೆಂಗಳೂರು ಕಡೆಯಿಂದ ಬಂದರು ವಂಡರ್ಲಾ ಇಳ್ಕೋಬೇಕಾಗುತ್ತೆ. ನೀವು ಅಲ್ಲಿ ಇಳ್ಕೊಂಡು ಆಟೋಗಳು ಇರ್ತವೆ, ಅಲ್ಲಿ ಯಾರನ್ನು ಕೇಳಿದ್ರು ಶ್ರೀ ವರದರಾಜೇಶ್ವರ ಸ್ವಾಮಿ ಶಿವಾಲಯ ಅಂತ ಹೇಳಿದ್ರೆ ಕರ್ಕೊಂಬಂದು ಆ ಸ್ಥಳಕ್ಕೆ ಬಿಡ್ತಾರೆ ವೀಕ್ಷಕರೇ. ಅದರಿಂದ ತಾವೆಲ್ಲ ಬನ್ನಿ, ಈ ಚಿತ್ರಾ ಪೌರ್ಣಮಿಯಂದು ಶ್ರೀ ವರದರಾಜೇಶ್ವರ ಸ್ವಾಮಿಯ ಶಿವಾಲಯದಲ್ಲಿ ಕಾಲಭೈರವ ಸಹಿತ ಪ್ರತ್ಯಂಗಿರ ಹೋಮದಲ್ಲಿ ಪಾಲ್ಗೊಳ್ಳೋಣ. ಏನೇ ತೊಂದರೆಗಳಿದ್ರು ನಿವಾರಣೆ ಮಾಡಲಿ ಅಂತ ಭಗವಂತನಲ್ಲಿ ಬೇಡಿಕೊಂಡು ಚಿತ್ರಾ ಪೌರ್ಣಿಮೆಯ ಶುಭಾಶಯಗಳೊಂದಿಗೆ ಧನ್ಯವಾದಗಳು.